karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಏಜೆಂಟ್ ಅಂತ ಕರೆದಿದ್ದಾರ ಈ ಮನುಷ್ಯ, ಇದೇ ಏಜೆಂಟ್ನೇ 2018ರಲ್ಲಿ MLA ಮಾಡಿದ್ರು. ನಾವೆಲ್ಲ ಸೇರ್ಕೊಂಡು MLA ಮಾಡಿದ್ದು. ಒಂದು ದಿನಾನು ನೀವು ಯಪ್ಪ ಸಿಕ್ತಾಗೆಲ್ಲ ಬರೀ ಕಿವಿಲ್ಲ ಇದೇ ಮಾತು, ನಮ್ ಟೌನ್ಶಿಪ್ ನ ಏನಾದ್ರು ಕೆಂಪು ವಲಯದಿಂದ ತಗ್ಸ್ರಿ, ಮೊದ್ಲು ನಮ್ಮ ಊರಿಂದ ಮುಕ್ತಿ ಕೊಡ್ರಿ, ಪ್ರತಿ ದಿನ ಕೇಳಿದೀವಿ. ಬ್ಯಾರೆ ಇನ್ನೇನ್ ಸರ್, ಇನ್ನೇನ್ ಒಂದೇ ಒಂದ್ ರೂಪಾಯಿ ನೀನ್ ಡೆವಲಪ್ಮೆಂಟ್ಸ್ ಮಾಡು, ಏನ್ ಮಾಡಿದ್ದೆ, ಏನ್ ಮಾಡಿಲ್ಲ, ಏನ್ ಮಾಡ್ಬೇಕು, ಏನು ಕೇಳಿಲ್ಲ ನಾವ್ ಯಾವತ್ತು. ನಾನು ಇವ್ರು ಕೇಳಿರೋದು ಒಂದೇ, ನಾವು ರೆಡ್ ಝೋನ್ ಇಂದ ತೆಗ್ಕೊಡಿ ನಮ್ನ. ದಿನ ಉಡಾಫೆ ಮಾತು, ಅದೇನಾಗ್ಬಿಡ್ತು ನಡಿಯಯ್ಯ, ಅದೇನಾಗ್ಬಿಡ್ತು ನಡಿ, ಕೇಳಿ ಇಲ್ಲೇ ಇಲ್ಲೇ ಅವ್ರೆ ಬರೀ ಇದೇ ಮಾತಾಡ್ಕೊಂಡ್ ಬಂದ್ರು. ಆಯ್ತು, ಇದರಲ್ಲಿ 2019ರಲ್ಲಿ KDBಗೆ 800 ಎಕರೆ ಅಕ್ವೈರ್ ಮಾಡಿದ್ರು ಇಲ್ಲಿ. ಅವತ್ತು ಹೇಳಿದ್ವಿ, ನೀವು ಹೋಗಿ ಪಟ್ಟ ಕುಂತ್ಕೊಳ್ಳಿ, ಈಗ ಅದ್ ನೀವು ಮಾಡ್ಬೇಕು ಅಂದ್ರೆ ಇಲ್ಲಿ ರೆಡ್ ಝೋನ್ ತೆಗೆದ್ರೆ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿ ಪಟ್ಟ ಕುಂತ್ಕೊಳ್ಳಿ ಅಂತ ಅಂದ್ವಿ. ಹಂಗೆ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಅನ್ಕೊಂಡು ಒಳಗಡೆ ಏನೇನ್ ಕಮಿಟ್ ಮಾಡ್ಕೊಂಡ್ರೋ ಏನ್ ಮಾಡ್ಕೊಂಡ್ರೋ ಅದಷ್ಟು ಮಾತ್ರ ಅಕ್ವೈರ್ ಮಾಡ್ಸಿದ್ರು. ತಿರ್ಗಿ ಮತ್ತೆ ನಮ್ಮ ಅದೇ ಪರಿಸ್ಥಿತಿ ತಂದ್ರು. ತಿರ್ಗಿ ನೆಕ್ಸ್ಟ್ ಬೈರಮಂಗಲ ಕೆರೆನ ಅಚ್ಚುಕಟ್ಟು ಮಾಡಿಸ್ತೀನಿ ಅಂತ ಬಂದ್ರು. ಆ ಕೆರೆಯಿಂದ ಎಲ್ಲಾ ಈ ಭಾಗದ ಜನಗಳು ಎಲ್ಲಾರು ವ್ಯವಸಾಯ ಮಾಡಕ್ಕೆ 10 ವರ್ಷ ವ್ಯವಸಾಯ ಬಿಟ್ಬಿಟ್ರಿ ಸರ್, ಈ ಅಕ್ವೇಶನ್ ಆಗೋಯ್ತದೆ ಅಂತ ಅನ್ಬಿಟ್ಟು ತಿರ್ಗಿ ಮತ್ತೆ 16 ಲಕ್ಷ ಖರ್ಚು ಮಾಡಿ ನೀರ್ ತಗೊಬರಕ್ಕೆ ಅಂತ ಬೈರಮಂಗಲ ಕೆರೆಯಿಂದ ಎಲ್ಲಾರು ಮೋಟರ್ಗಳು ಕುಣ್ಸ್ಕೊಂಡ್ರು. ತಿರ್ಗಿ ಆ ಕೆರೆ ಹೊಡೆದ್ರು. ಆ ಕೆರೆ ಕಟ್ಟೆ ಹಾಕ್ಸ್ಕೊಡಿ ಅಂತ ಹೇಳಿ ಈ ಭಾಗದ ರೈತರೆಲ್ಲ ದಿನ ತಿರ್ಬಿಟ್ರು, ಬರೀ ಕಟ್ಟೆ ಹಾಕ್ಸ್ಕೊಳಕ್ಕಾಗಲ್ಲ ಇವ್ರ ಕೈಲಿ. ಆಯ್ತಾ, ಅದೆಲ್ಲ ಮುಗೀತು. ತಿರ್ಗಿ ಕರೆಕ್ಟಾಗಿ 2 ವರ್ಷದಿಂದ ನಮ್ ಏನ್ ಟೌನ್ಶಿಪ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 2 ವರ್ಷದಿಂದ ಈ ಇದಕ್ಕೆ ಸ್ಟಾರ್ಟ್ ಆಯ್ತು ಈ ಪ್ರಾಜೆಕ್ಟ್ಗೆ. 2 ವರ್ಷದಲ್ಲಿ ಕರ್ಸಿ ನಾನು ಶಿವರಾಮ ಅಶ್ವಥ್ ಅಂತ ಹೇಳಿ ಹೋದ್ವಿ, ನೋಡಪ್ಪ ಹಿಂಗ್ ಸ್ಟಾರ್ಟ್ ಆಗೈತೆ ಅಂತ ಹೇಳಿ. ತಿರ್ಗಿ ಅವತ್ತು ಉಡಾಫೆ ಮಾತು, ಯಾವ ಮಾಡ್ಬಿಡ್ತಾ ನಡಿಯಯ್ಯ, ಎಲ್ಲ ಬಿಡ, ಎಲ್ಲ ದುಡ್ಡು ಇವ್ರ ಹತ್ರ ಸರ್, ಇದೇ ಕರ್ಕೊಬಂದು ಇದೇ ಜಾಗದಲ್ಲಿ ನೀವು ಬಂದಿದ್ದೀರೇನೋ ಇದೇ ಜಾಗದಲ್ಲಿ ಸ್ಟಾರ್ಟ್ ಮಾಡಿದ್ವಿ ಏನೋ ಹೋರಾಟನ, ಇಲ್ಲ ನಾವ್ರಿ ಯಾವ್ಯಾಕೆ ಬಿಡ್ಬಾರ್ದು, ಏನೋ ಮಾಡಿ ಕೆಂಪು ವಲಯದಿಂದ ಮಾಡ್ಬೇಕು ಅಂತ ಹೇಳಿ ಅವತ್ ಕರ್ಕೊಬಂದು ಅವತ್ ಬಂದ್ರು ಇಲ್ಲಿ ಬಂದ್ ಮಾತಾಡಿದ್ರು, ತಿರ್ಗಿ ಹೋದ್ರು. ತಿರ್ಗಿ ನೋಟಿಫಿಕೇಶನ್ ಆಗೋ ಗಂಟ ತಿರ್ಗಿ ನೋಡೇ ಇಲ್ಲ. ಬಿಫೋರ್ ನೋಟಿಫಿಕೇಶನ್ ಏನೋ ಮಾಡೋಣ ನಾವು, ನೋಟಿಫಿಕೇಶನ್ ಆದ್ಮೇಲೆ ರೈತ ಅತಂತ್ರ ಆಗೋಯ್ತೀವಿ, ಒನ್ಸ್ ರಿಜಿಸ್ಟ್ರೇಷನ್ ನಿಲ್ಸಿದ್ಮೇಲೆ ನಮ್ಗೆ ತುಂಬಾ ಅತಂತ್ರ ಆಯ್ತದೆ, ಬೇಡ, ಮುಂದೆನೆ ಹೋರಾಟ ನಡೀರಿ, ಹೋರಾಟ ನಡೀರಿ ಬಲವಂತ ಮಾಡಿ ಕರ್ಕೊಂಡು ಹೋದ್ವಿ. JP ಭವನಕ್ಕೆ ಕುಮಾರಣ್ಣ ಅವ್ರ ಹತ್ರ ಬಂದ್ರು. ಅಲ್ಲಿಂದ ಅವ್ರು ಯಾರು ಕರ್ಕೊಂಡ್ಬಿಡ್ತೀನಿ, ದೇವೇಗೌಡರು ಕರ್ಕೊಂಡ್ಬಿಡ್ತೀನಿ, ಕುಮಾರಣ್ಣ ಕರ್ಕೊಂಡ್ಬಿಡ್ತೀನಿ, ಇಲ್ಲಿ ತನಕ ಅಂದೇ ಅದೇ ಅದೇ ಮಾತಲ್ಲೇ ಹೋಯ್ತಾವ್ರೆ. ಒಂದ್ ದಿನಾನು ಬಂದ್ ಕರ್ಕೊಬಂದು ಇಲ್ಲ, ಒಂದಿನ ಅವ್ರ ಹೋಗು ಇಲ್ಲ. ಹೋದಾದ್ಮೇಲೆ ಬಂದ್ರು, ತಿರ್ಗಿ ಮತ್ತೆ ಅವ್ರು ನಮ್ಗೇನು ಇದು ಮಾಡಿಲ್ಲ. ಮತ್ತೆ ನೋಟಿಫಿಕೇಶನ್ ಆದ್ಮೇಲೆ ಬಂದ್ರು, ಊರೂರ್ ಮೇಲೆ ಮೈಕ್ ಎತ್ಕೊಂಡು ಒಂದ್ ಕಾರ್ ಒಂದ್ ಮೈಕ್ ಮಾಡಿಕೊಂಡು ಊರೂರ್ ಮೇಲೆ ಬಂದ್ರು, ಏನ್ ಹೇಳ್ತೀರಿ ಏನ್ ಹೇಳ್ತೀರಿ ಏನ್ ಹೇಳ್ತೀರಿ ಅಂತ. ನೋಟಿಫಿಕೇಶನ್ ಆಗ್ಬಿಡೈತೆ, ಆಯ್ತು. ಅವತ್ತನ್ನು ತಿರ್ಗಿ ಅದು ತಿರ್ಗಿ ಆಯ್ತು, ನೀನು ತಿರ್ಗಿ ಎಲ್ಲ ಊರ ಮೇಲೆ ತಿರ್ಗಿ ಅವಾಗೂ ಕರ್ಕೊಂಡು ತಿರ್ಗಿ ಅವಾಗ ಬಿಟ್ಬಿಡು, ತಿರ್ಗಿ ಅದು ಬಿಟ್ಟು ತಿರ್ಗಿ ಮತ್ತೆ ನೀನು ಎಲ್ಲ ರೈತರು ಏನೋ ಮಾಡ್ತಾರೆ, ಅವ್ರು ರೈತರೇ ನಾವು ರೈತರೇ, ಅವ್ರೊಂದ್ ರೀತಿ ಹೋರಾಟ ಮಾಡ್ತಾರೆ, ನಾವೊಂದ್ ರೀತಿ ಹೋರಾಟ ಮಾಡ್ತಿದೀವಿ. ಇಲ್ಲಿ ಎಲ್ಲಾರು ನಮ್ಗೋಸ್ಕರ, ನಾವು ನಮ್ಗೋಸ್ಕರ ಹೋರಾಟ ಮಾಡ್ತಿರೋದು. ಇಲ್ಲಿ ಯಾರು ಯಾರು ಏನು ಏಜೆಂಟ್ಗಳು ಇಲ್ಲ, ಯಾರು ಇಲ್ಲ. ನೀನ್ ಬಂದಿರೋ ನೀನ್ ಏಜೆಂಟ್ ಅಷ್ಟೇ ಇಲ್ಲಿ. ಇಂಥ ಪದ ನೀವು ಬಳಕೆ ಮಾಡ್ಬೇಕಾದ್ರೆ ನೀನೊಬ್ಬ ಏಜೆಂಟ್ ಆಗಿ, ನೀನೊಬ್ಬ ಇದಾಗಿ ನೀನ್ ಈ ಪದ ಬಳಕೆ ಮಾಡ್ತೀವಿ. ಏಜೆಂಟ್ ಆಗಿ ಏಜೆಂಟ್ ನ ತಗೊಂಡೋಗಿ MLA ಮಾಡಿದ್ರೆ ತಪ್ಪಾಯ್ತು ನಮ್ದು. ಈ ಮೊನ್ನೆ ಬರೋ ಸುಮ್ಮನೆ ಗಾಳಿ ಗುಂಡಾಡ್ಸೋದು ಹೋಗೋದು. DC office ಬಂದ್ರಲ್ಲ ಸರ್, ರೈತರು ಹೋಗೋ ತನಕ ಇದ್ದು ಕೊನೆಯಲ್ಲಿ ರೈತರ ಹತ್ರ DC ಅವ್ರ ಹತ್ರ ಸರ್ ಪ್ರಾಜೆಕ್ಟ್ ಒಳ್ಳೆ ರೀತಿ ಮಾಡಿ ಸರ್, ತಿರ್ಗಿ ಅದು ಕಿವಿ ಮಾತಲ್ಲೇ ಇದು ಯಾವ ಗಿಮಿಕ್ ಇದು?
ಮಾಡಿ ಮಾಡಿ, ಚೆನ್ನಾಗಿ ಮಾಡಿ.
ಮಾಡಿ, ಚೆನ್ನಾಗಿ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಹೋಗೋದು.
ಮಾಡಿ.
ತಿರ್ಗಾ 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 ಎಲ್ಲಾರ ಹತ್ರ ಹೋಗಿ ಸಭೆ ಸರ್ ಚರ್ಚೆ ಮಾಡ್ಕೊಂಡ್ ಬಂದವ್ರೆ.
ಸುಸೂತ್ರವಾಗಿ ನಡೀತಾ ಇದೆ ಡಿಸಿ ಸಭೆನ ಗದ್ದಲ ಮಾಡೋದು.
GBD commission ಹತ್ರ ಹೋಗಿ ಚರ್ಚೆ ಮಾಡ್ಕೊಂಡ್ ಬಂದವ್ರೆ, DC ಅವ್ರ ಹತ್ರ ಚರ್ಚೆ ಮಾಡ್ಕೊಂಡ್ ಬಂದವ್ರೆ. ಚೆನ್ನಾಗ್ ಮಾಡಿ ಸರ್, ರೈತರಿಗೆ ತೊಂದರೆ ಕೊಡ್ಬೇಡಿ ಅಂತ ಹೇಳಿ ಅವರನ್ನೇ ಪ್ರಾಜೆಕ್ಟ್ ಬಗ್ಗೆ ಎಲ್ಲ ಕೇಳ್ಕೊಂಡ್ ಬಂದವ್ರೆ. ತಿರ್ಗ ಮತ್ತೆ ಇಲ್ಲಿ ರೈತರು ಬಂದು ದಾರಿ ತಪ್ಸೋದು. ಆಯ್ತು, ನೀವು ನಮ್ಗೆ ಒಳ್ಳೇದೇ ಮಾಡ್ಬೇಕು ಅನ್ನೋ ಇದ್ರೆ ಅಲ್ಲಿ ಹೋರಾಟ ಮಾಡ್ತಾವ್ರಲ್ವಾ, ಅವ್ರನ್ನ ನಮ್ಮನ್ನ ಎಲ್ಲಾರು ಕುಣ್ಸ್ಕೊಂಡು ಯಾಕೆ ಹೋರಾಟ ಮಾಡ್ತಾ ಇದ್ರಿ? ಏನು ಯಾವತ್ತಾರು ಕರ್ದಿ ನೀವು ಹೋರಾಟಕ್ಕೆ ಬರ್ತಿಲ್ವಾ? ನೀವ್ಯಾರು? ನಿಮ್ಮ ಮನಸ್ಥಿತಿ ಏನು ಹೇಳಿದ್ವಿ ನಾವು. ನೀವು ಹೋರಾಟ ಮಾಡೋದಾದ್ರೆ, ರೆಡ್ ಝೋನ್ ತಗ್ಸ್ಕೊಳ್ಳೋದಾದ್ರೆ ನಾವು ಬರ್ತೀವಿ, ಇವತ್ತಿಗೂ ಬರ್ತೀವಿ. ಎವಾಕ್ಯುಯೇಷನ್ ನಿಲ್ಸ್ತೀರಾ? ನಿಲ್ಸಿದ್ಮೇಲೆ ರೆಡ್ ಝೋನ್ ಏನ್ ತಗ್ಸ್ಕೊಡ್ಬೇಕು. 20 ವರ್ಷ ಆಯ್ತು. 20 ವರ್ಷದಿಂದ ನಾವು ಏನೂ ಇಲ್ಲ, ನಮ್ಮ ಪ್ರಾಪರ್ಟಿ ಬೆಲೆನೂ ಇಲ್ಲ, ನಮ್ಮ ಪ್ರಾಪರ್ಟಿ ನಾವೇನು ಸಣ್ಣದೊಂದು ಇದು ಕಟ್ಕೊಳ್ಳೋಂಗಿಲ್ಲ, ಯಾವ್ದೋ ಸಣ್ಣ ಸಣ್ಣ ಕೈಗಾರಿಕೆಗಳು ಮಾಡ್ಕೊಳ್ಳೋಂಗಿಲ್ಲ, ಯಾವ್ದು ಪರ್ಮಿಷನ್ ಕೊಡಲ್ಲ, ಲೈಸೆನ್ಸ್ ಕೊಡಲ್ಲ, ಏನು ಮಾಡಿಲ್ಲ ಅಂದ್ಮೇಲೆ ನಮ್ಗೆ ಲೋನ್ ಹೆಂಗ್ ಹೋಗೋಣ? ನೀವು ಒಂದ್ ಇವಾಗ ಎಲ್ಲ ಹೇಳ್ತೀವಿ 1 ಕೋಟಿ ಬಾಳ್ತದೆ ಅಂತ ಒಂದ್ ಎಕರೆ. ನಮ್ಗೆ ಬ್ಯಾಂಕ್ ಹೋದ್ರೆ 1 ಲಕ್ಷ ಮೇಲೆ ಲೋನ್ ಕೊಡಲ್ಲ ಒಂದ್ ಎಕರೆಗೆ. ಯಾವ ರೀತಿ ಮಾಡೋದು ನಾವು?